ಇದು ಗುರುಗಳು, ಇವಾಗ ನೀವು ಹೇಳಿದ್ರಿ ಹಿಂದೂಗಳನ್ನ ಒಗ್ಗಟ್ಟಿಸೋದು ಹೆಂಗೆ, ಇವಾಗ ಬ್ರಹ್ಮಚರ್ಯದ ಬಗ್ಗೆನೂ ಹೇಳಿದ್ರಿ. ಬಟ್ ಜಾಸ್ತಿ ಜನ ಇವಾಗ ವೆಸ್ಟರ್ನ್ ಮೀಡಿಯಾನೇ ಫಾಲೋ ಮಾಡ್ತಾ ಇದ್ದಾರೆ, ಹಿಂಗಾಗಿ ಎಲ್ಲ ಒಡೆದಿದೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವಾಗ ನಾವು ಯಾವ ರೀತಿ ಸಂಕಲ್ಪ ಅಥವಾ ಪ್ರಯೋಜನಗಳನ್ನು ತಗೊಂಡ್ರೆ ಹಿಂದೂಗಳು ಒಗ್ಗಟ್ತಾರೆ?
ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಹಿಂದೂಗಳು ಎಂದೂ ಒಗ್ಗಟ್ಟಾಗಲ್ಲ. ನೀವು ಇತಿಹಾಸವನ್ನು ನೋಡಿ, ನಮ್ಮಲ್ಲಿ ಒಗ್ಗಟ್ಟಿರದೇ ಇದ್ದುದಕ್ಕನೇ ಎಲ್ಲ ಅವಾಂತರ ಆಗಿದ್ದು. ನಮ್ಮವ್ರನ್ನ ಎತ್ತಿ ಕಟ್ಟಿ ನಮ್ಮನ್ನು ಹಾಳು ಮಾಡಿದ್ದು ಅದನ್ನು ತಗೊಂಡ್ರು. ಒಬ್ರ ಇಬ್ರ ಅರಬ್ಬರು ಬಂದರು, ಮುಸ್ಲಿಮರು ಬಂದರು, ಡಚ್ಚರು ಬಂದರು, ಪೋರ್ತುಗೀಸರು ಬಂದರು, ಹೌದಾ, ಮೊಘಲರು ಬಂದರು, ನಮ್ಮವ್ರನ್ನ ಎತ್ತಿ ಕಟ್ಟಿ ನಮ್ಮನ್ನು ಹಾಳು ಮಾಡಿದ್ರು. ಇತಿಹಾಸದದ್ದಕ್ಕೂ ನೋಡ್ತಾರೆ, ಇತಿಹಾಸದಕ್ಕೂ ಇದು ನೋಡ್ತಾರೆ. ಈಗ ಅದ್ರ ಬಗ್ಗೆ ಹೇಳಲಾರೆ, ಯಾಕಂದ್ರೆ ಈಗ ಹಿಂದೂ ಧರ್ಮ ಬಗ್ಗೆ ಮಾತಾಡೋದೇ ಒಂದು ಅಪರಾಧ ಅನ್ನೋಷ್ಟ್ರ ಮಟ್ಟಿಗೆ ಈ ಟ್ರೆಂಡ್ ಡೆವಲಪ್ ಆಗಿದೆ. ಈಗ ನಾ ಏನಾರ ಸ್ವಲ್ಪ ಹಿಂದೂ ಧರ್ಮ ಬಗ್ಗೆ ಮಾತಾಡಿದೆ, ಆಧ್ಯಾತ್ಮ ಬಗ್ಗೆ ಮಾತಾಡಿದೆ, ನೀವು RSS ಅಂತ ಕೇಳ್ತಾರೆ. RSS ಅಂತ ಕೇಳ್ತಾರೆ ನನಗ. ಅಂದ್ರೆ ಈ ರಾಷ್ಟ್ರ ಪ್ರಜ್ಞೆ ಇರೋದು, ಆಧ್ಯಾತ್ಮ ಪ್ರಜ್ಞೆ ಇರೋದು RSS ಬಡ್ಕೊಟ್ಟಾರ ಅನ್ನೋದು ಅವ್ರು ಗುತ್ತಿಗೆ ಹಿಡ್ದಾರ. ಈ ಎಲ್ಲರದು ಇದಾಗಬೇಕಾಗಿತ್ತು, ಆ ಬ್ರ್ಯಾಂಡ್ ಆಗೈತಿ ಈಗ. ಆಗೋದಿಲ್ಲ, ಆಗೋದಿಲ್ಲ. ಯಾಕಂದ್ರೆ ಮುಸ್ಲಿಮರು ಇರ್ತಕ್ಕಂಥ ಯೂನಿಟಿ ನಾವು ಶೂನ್ಯ, ಅವ್ರ ಬರೋದೇ ಇಲ್ಲ. ಯಾಕಂದ್ರೆ ಅವರು ಸಣ್ಣ ಸಮಾಜ, ಯೂನಿಟಿ ಜಾಸ್ತಿ ಇರ್ತದೆ. ನಮ್ಮ ದೊಡ್ಡ ಸಮಾಜ ಅಲ್ಲ, ನಾವು ಹರಿದು ಹರಿದು ಅನ್ಸ್ತೀವಿ. ನಾವು ದ್ರಾಕ್ಷಿ ಬಂಚ್ ಇದ್ದಾಗ, ದ್ರಾಕ್ಷಿ ಕೂಡಿದ್ದಾಗ ಎಷ್ಟು ಬೆಲೆ ಇರ್ತದೆ, ಹರಿದು ಹರಿದು ಬಿಟ್ಟಾಗ ಅದು ಕಮ್ಮಿ ಕಮ್ಮಿ ಆಗುತ್ತೆ. ಹಂಗೆ ನಮ್ಮನ್ನ ಹರಿದು ಹರಿದು ಇಟ್ಟಿಬಿಟ್ಟಾರ. ಇದಕ್ಕೆ ಸ್ವಾರ್ಥಿಗಳದಾರ, ರಾಜಕಾರಣಿಗಳು ಪರಮ ಸ್ವಾರ್ಥಿಗಳು. ತಮ್ಮ ಉದ್ದೇಶಕ್ಕಾಗಿ, ತಮ್ಮ ಸ್ವಾರ್ಥದ ಉದ್ದೇಶಕ್ಕಾಗಿ ನಮ್ಮ ಅವರೇ ಹಿಂದೂಗಳೇ, ಮತ್ತೆ ಅವರೇನ ಮುಸ್ಲಿಮರು ಅಲ್ಲ ನಮ್ಮನ್ನ ಹಾಳು ಮಾಡಿದವರು, ಅವರೇ ನಮ್ಮನ್ನ ಹಾಳು ಮಾಡಿದ್ರು. ಮುದ್ದಾಮಿ ಎತ್ತಿ ಕಟ್ತಾರ, ಮುದ್ದಾಮಿ ಎತ್ತಿ ಕಟ್ತಾರ ಅಲ್ರಿ. ನಾ ಅವರು ತಪ್ಪು ಅನ್ನೋದಿಲ್ಲ, ಮುಸಲ್ಮಾನರು ತಪ್ಪು ಅನ್ನೋದಿಲ್ಲ, ನಮ್ಮ ಮನ್ಯಾಗ ಇಬ್ರು ಮಕ್ಕಳು ಇರ್ತಾರೆ, ಹೌದಾ? ಒಬ್ಬನ್ನ ಅಗ್ತಿ ಪುಲ್ಸ್ಕೊಂತ ಬಂದೆವು, ಪುಲ್ಸ್ಕೊಂತ ಬಂದೆ, ಎಲ್ಲ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ಮತ್ತೊಬ್ಬರು ನಿರ್ಲಕ್ಷ್ಯ ಮಾಡಿದ್ವಿ ನಾವು. ಈಗ ಸವಲತ್ತು ಕೊಟ್ರಿ ಅವರು ಈಗ ಬಿಡ್ತಾರಲ್ಲ ಅವರು, ಅದನ್ನ ಹಕ್ಕಂತ ಅಂತಾರ. ಹಾಗೆ ಆಗಿದೆ. ನಮ್ಮ ಸ್ವಾರ್ಥಕ್ಕಾಗಿ ಎತ್ತಿ ಕಟ್ಟಿದ್ವಿ, ಅವ್ರು ಬಿಡ್ಲಿಕ್ಕೆ ಶಕ್ತಿಲ್ಲ. ಇವತ್ತ ಬಸ್ಸು ಫ್ರೀ ಅಂತ ಅಂತಾರ. ಈಗ ಯಾವನಾರ ಬಂದ್ರೆ ಬಸ್ ಫ್ರೀ ತೆಗಿಲಿಬೇಕಾರ ವಿರೋಧ ಹಾಕಾರ ಅವರು ಎಲ್ಲರೂ.
ವಿರೋಧ ಆಕಾರ. ಒಮ್ಮೆ ಕೊಟ್ಟದ್ದು ಕಸೋರಕ್ಕೆ ಸಾಧ್ಯ ಇಲ್ಲ ಅಲ್ರಿ. ಒಂದೇ ಒಂದು ಪ್ರಶ್ನೆ ಹಾಕ್ತೀನಿ, ಇದು ಎಲ್ಲರಿಗೂ ಗೊತ್ತೈತೆ, ಮತ್ತು ಗೊತ್ತಿದ್ದು ಜಾನ ಮೂರ್ಖರು ನಾವು. ಜೈನರಿಗೆ ಇದು ಅನ್ಲಿ, ಅಲ್ಪಸಂಖ್ಯಾತರು ಒಪ್ಕೊಂತೀನಿ. ಈ ನಮ್ಮ ದೇಶದ 25% ಮುಸ್ಲಿಮರದಾರ, ಇನ್ನೂ ಅಲ್ಪಸಂಖ್ಯಾತ ಒಪ್ಕೊಂತಿರಲ್ಲ ಅವ್ರನ್ನ. ಮತ್ತೆ ಇದನ್ನ ಯಾರು ಹೇಳ್ಬೇಕು ನಿಮ್ಗೆ? ಬುದ್ಧಿ ಐತಿ ನಿಮ್ಗೆ? ಓಲೈಸ್ಕೊಂತ ಬಂದಿರಿ. ನಾವು ಅವ್ರು ತಪ್ಪಂದಿಲ್ಲ, ಸಾರಾಸಗಟಾಗಿ ಮುಸ್ಲಿಮ್ರು ತಪ್ಪಿಲ್ಲ, ನಿಮ್ಮದೇ ತಪ್ಪು. ಎತ್ತಿ ಕಟ್ಟಿರಿ ಅವ್ರನ್ನ ನೀವು. ಅವ್ರು ಅದನ್ನ ಬಯಸ್ತಾರ ಅವ್ರು ಅಷ್ಟೇ. ಏನಂತೀರಿ, ಇದಕ್ಕೆ ಅರ್ಥ ಇಲ್ಲ. ಬೇಜಾರು ಅನ್ಸತ್ತೆ ನನಗೆ ಈ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ. ಅದು ಹಿಂದೂಗಳು ಎಂದೂ ಒಗ್ಗಟ್ಟಾಗುವುದಿಲ್ಲ. ಒಗ್ಗಟ್ಟಾದ್ರೆ ಪ್ರಚಂಡ ಶಕ್ತಿ ಅದಕ್ಕರೆ ಆಗುದಿಲ್ಲ. ಹಂಗ ಆಗ್ಲಾರ್ದಂಗೆ ನೋಡ್ಕೊಂತಾರೆ ವ್ಯವಸ್ಥಿತವಾಗಿ,
ವ್ಯವಸ್ಥಿತವಾಗಿ.
ವ್ಯವಸ್ಥಿತವಾಗಿ ನೋಡ್ಕೊಂತಾರೆ. ನಾ ಏನಂತೀನಿ, ನಾನೊಬ್ಬ ಹಿಂದೂ ಕರೆ, ಬಟ್ ಒದರ್ತೀನಿ ನಾನು, ಒಳಗಿಂದು ಕಾರ್ಕೊಂತೀನಿ. ಬಟ್ ಇದನ್ನ ಬಿಟ್ಟು ನನಗೇನದು ಮಾಡ್ಕೊಳ್ಳಿಕ್ಕೆ? ನಿಮಗೂ ಬ್ಯಾಡ ಅನ್ಸುತ್ತೆ, ನಿಮಗೂ ನೋಡಿದ್ರೆ ರೋಷ ಅನ್ಸುತ್ತೆ, ದ್ವೇಷ ಅನ್ಸುತ್ತೆ. ಏನು ಮಾಡಬಲ್ಲಿರಿ? ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ರಿ. ಮರಗ್ತೀವಿ ಬರ ಬರ, ಯಪ್ಪು ಏನಾಗ್ತದೆ ಅಂದ್ಕೊಂಡು. ಅದರ ಆಚೆ ನಮಗೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನಿಮಗೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಹಿಂಗೆ ನಡ್ಕೊಂತ ಹೋಗೋದು, ರಸಗುಡ್ಕೊಂತ. ಹೌದಾ? <laughs> ಓಕೆ.
ವೀಕ್ಷಕರಿಗೆ ಕೇಳಿ.
ಗುರುಗಳ ನಮಸ್ಕಾರ. ಇದು ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಒಂದು ಸಣ್ಣ ಮಂತ್ರ, ಅವ್ರು ಎಲ್ಲೇ ಇದ್ಕೊಂಡು ಅಂದ್ರೆ ಬರಕ್ಕೆ ಆಗ್ಲಾರ್ದವ್ರಿಗೆ, ಈಗ ಬರ್ಬೇಕಂತ ಇರ್ತದ, ಬಟ್ ಅವ್ರಿಗೆ ಬರಕ್ಕೆ ಆಗಂಗಿಲ್ಲ. ಅಂಥವ್ರಿಗೆ ಮನೇಲಿ ಅವ್ರಿಗೆ ಇದ್ಕೊಂಡು ಈ ವಿಡಿಯೋ ನೋಡಿ ಒಂದು ಯಾವುದಾದ್ರೂ ರೀತಿಯಿಂದ ಉಪಯೋಗ ಆಗುವಂಥ ಒಂದು ಮಂತ್ರ ಅವ್ರಿಗೆ.
<laughs> ಎಲ್ಲ ಮಾಡ್ತಾ ಮಾಡ್ತಾ ಕನಿಷ್ಠ ವೀಕ್ಷಕರ ಸಂಬಂಧ ಕಳಕಳಿಯಿಂದ ಕೇಳಿದ್ದೀರಿ. ನಾವು 12 ವರ್ಷಗಳ ಹಿಂದೆ ಯೋಗಮುಖಿ ಅಂತಕ್ಕಂಥ ಒಂದು ಯೂಟ್ಯೂಬ್ ವಾಹಿನಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ಯಾಕೋ ಏನೋ ನಿಶಿಮ ನಿರ್ಲಕ್ಷ್ಯ ಏನಂತಿಕೊಂಡು ಈಗ ಯೂಟ್ಯೂಬದ್ದು ವೀಕ್ಷಕರು ಜಾಸ್ತಿ ಆಗ್ಯಾರ, ಟ್ರೆಂಡ್ ಜಾಸ್ತಿ ಆಗ್ಯದ, ಭಯಂಕರ ಇದಾಗ್ಯದ, ಪ್ರಚಾರ ಭಾಳ ಆಗ್ಯದ. ಹೌದಾ? ಎಸ್ಪೆಷಲಿ ಕರೋನಾ ನಂತರ ಜಾಸ್ತಿ ಆಗಿದೆ. ಅವಾಗ ನನಗೂ ಮಾಡ್ಬೇಕನ್ನಿಸ್ತು. ನಿಮ್ಮ ನೆನಪಿರಲಿ, 1700 ವಿಡಿಯೋಗಳನ್ನು ಮಾಡಿದೆ ನಾನು. 1700 ಆರೋಗ್ಯ, ಯಂತ್ರ, ಮಂತ್ರ, ತಂತ್ರ, ಹೌದಾ, ಮುದ್ರೆಗಳು, ಯೋಗಗಳು, ಪ್ರಾಣಾಯಾಮ, ಅನೇಕ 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 ಯೋಗ ವಿದ್ಯೆಗಳ ಬಗ್ಗೆ ಅದರಲ್ಲಿ ವಿವರಣೆ ಮಾಡಿದ್ದೀನಿ. ನೀವು ಅದು ನಿಮ್ಮ ವೀಕ್ಷಕರಿಗೆ ಹೇಳ್ಕೊಡೋದಪ್ಪ ಅಂದ್ರೆ ಯೋಗಮುಖಿ ಅಂತಕ್ಕಂಥ ಒಂದು ಯೂಟ್ಯೂಬ್ ವಾಹಿನಿಗೆ ನೀವು ಹೋದ್ರಪ್ಪ ಅಂತಂದು ಸಬ್ಸ್ಕ್ರೈಬ್ ಆರಿ ಬಿಡ್ರಿ, ಡೈರೆಕ್ಟ್ ನೋಡ್ಕೋರಿ, ಅದ್ರೊಳಗೆ ಎಲ್ಲ ಮಾಹಿತಿ ಸಿಗುತ್ತೆ ಅಂತ. ಈಗ ನೀವು ಕೇಳಿದ್ರಿ ಪಾಪ ಕಳಕಳಿಯಿಂದ ನಿಮ್ಮ ವೀಕ್ಷಕರ ಹಿತವನ್ನು ಲಕ್ಷ್ಯ ಇಟ್ಕೊಂಡು ಮಂತ್ರ ಹೇಳಂತ ಹೇಳಿದ್ರಿ. What is ಮಂತ್ರ? ಇದ್ರ ಮೇಲೆ ನಂಬಿಕೆ ಇದೆಯಾ? ಹೌದಾ? ಮಂತ್ರ ಅನ್ನೋದು ಮತ್ತೇನಲ್ರಿ, ಮನನಾಥ ತ್ರಾಯತೆ ಇತಿ ಮಂತ್ರ ಅಂತ ಒಂದು ವ್ಯಾಖ್ಯೆ ಬರ್ತದೆ. ಮನನಾಥ ತ್ರಾಯತೆ ಇತಿ ಮಂತ್ರ. ಒಂದು ಯಾವುದೇ ಶಬ್ದವನ್ನು ರಿಪೀಟೆಡ್ಲಿ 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 ಹೇಳಿದ್ರಪ್ಪ ಅಂದ್ರೆ ಅದು ಮಂತ್ರ ಆಗ್ಬಿಡುತ್ತೆ. ಇದಕ್ಕೊಂದು ಉದಾಹರಣೆ ಕೊಡ್ಬೇಕಂದ್ರೆ, ಕನಕದಾಸರು ವ್ಯಾಸರಾಯರ ಶಿಷ್ಯರು. ಅವ್ರು ಎಲ್ಲರಿಗೂ ದೀಕ್ಷೆ ಕೊಟ್ಟರು, ಎಲ್ಲರಿಗೂ ಮಂತ್ರ ಕೊಟ್ಟರು. ಇವರು ಮತ್ತ ದಲಿತರಲ್ಲ, ದೂರದ ಕುಂತಿರು, ಅಲ್ಲೆಲ್ಲ ಬ್ರಾಹ್ಮಣರ ಮುಂದೆ ಕುಂತಿದ್ರು. ಗುರುಗಳೇ, ನನಗೊಂದು ಮಂತ್ರ ಕೊಡಿ ಕೇಳಿದ್ರು ಅವರು. ಏಯ್ ಹೊಗಲೇ ಕೋಣ ಅಂದ್ರು, ಹೊಗಲೇ ಕೋಣ ಅಂದ್ರು. ಪಾಪ ಭಾಳ ಅದು ಏನು ಮುಗ್ಧ ಕನಕದಾಸರು. ಗುರುಗಳು ಕೋಣ ಅಂತಕ್ಕಂಥ ಮಂತ್ರ ಕೊಟ್ಟರು ಅಂತ ತಿಳ್ಕೊಂಡ್ರು ಅವರು. ಆಯ್ತ್ರಿ ಬುದ್ಧಿ ಅಂತ ಬಂದ್ರು. ಕೋನ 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 ಮಂತ್ರ ಜಪ ಜಪ ಶುರು ಮಾಡಿದ್ರು, ಕಂಟಿನ್ಯೂಸ್ ಜಪ. ಮುಗ್ಧ ಭಕ್ತಿಗೆ ದೇವರು ಲಗುನ ಒಲಿತಾನಂತ. ಯಮಧರ್ಮ ಪ್ರತ್ಯಕ್ಷ ಆದ. ಯಾಕಂದ್ರೆ ಕೋನನ ಅಧಿದೇವತೆ ಅವರಲ್ಲ, ಯಮಧರ್ಮ ಪ್ರತ್ಯಕ್ಷ ಆಕನ, ಏನ್ ಬೇಕು ಕೇಳ್ಕಂದ ಅಂತ. ಇದು ಕತೆ, ಹಂಗಿತ್ತೋ ಇಲ್ಲೋ ಕೇಳಬೇಡಿ, ಹೌದಾ? ಇದು ಬರ್ತಕ್ಕಂಥ ಕಥಾತ್ಮಕ ಒಂದು ಇದು. ನಾ ಹೇಳೋದು ಇಷ್ಟೇ, ಮಂತ್ರಗಳು ಅಂತಂದ್ರೆ ಅಕ್ಷರಗಳ ಪುಂಜಗಳು, ಶಬ್ದದ ಪುಂಜಗಳು, ಹೌದಾ? ಅದರೊಳಗೆ ಬೀಜ ಮಂತ್ರಗಳು ಅಂತ ಬರ್ತವೆ, ಹೌದಾ? ಓಂ ಅನ್ನೋದೊಂದು ಬೀಜ ಮಂತ್ರ. ಓಂ ಅತ್ಯಂತ ಪರಮ ಪವಿತ್ರ ಮಂತ್ರ ರೀ. ಬರೀ ಓಂ ಅನ್ಕೊಂತ ಹೋದ್ರ ನಿಮ್ಮದ ಒಂದು ಲಾಭ ಏನಾಗುತ್ತಪ್ಪ ಅಂದ್ರೆ ಅಸ್ಮ ಕಮ್ಮಿ ಆಗುತ್ತೆ, ನಿಮ್ಮ ಲಂಗ್ಸ್ ಕ್ಲೀನ್ ಆಗುತ್ತೆ. ಮತ್ತು ಹೇಳೋ ಒಂದು ವೈಖರಿ ಕರೆಕ್ಟ್ ಇರ್ಬೇಕಷ್ಟೇ. ಅದು ಲಂಗ್ಸಿಗೆ ಸಂಬಂಧಿಸಿದ್ದು ಓಂ ಅನ್ನೋದು. ಇನ್ನು ಆಧ್ಯಾತ್ಮಿಕ ಸಂಬಂಧಿಸಿದ್ದು ಏನಪ್ಪಾ ಅಂತಂದ್ರೆ, Om is a such word, it is welcoming to the God. ಎಲ್ಲ ದೇವರುಗಳನ್ನ ಆಹ್ವಾನ ಮಾಡ್ತಕ್ಕಂಥ, ಆಮಂತ್ರಣ ಕೊಡ್ತಕ್ಕಂಥ ಮಂತ್ರ, ಮೂಲ ಮಂತ್ರ. ಇದಕ್ಕೆ ಬೀಜ ಮಂತ್ರ ಅಂತಾರೆ. ಇಂಥ ಅನೇಕ ಬೀಜಗಳು ಅಂತ ಬರ್ತಾವೆ, ಹೌದಾ? ಓಂ ಕ್ರೀಂ ಕ್ಲೀಂ ಸೌಂ ಗ್ಲೌಂ ಗಮ್, ಹೀಗೆ ಅನೇಕ ಬೀಜ, ಇವು ಬೀಜ ಮಂತ್ರಗಳು ಅಂತಾರೆ, ಹೌದಾ? ಇದ್ರಲ್ಲಿ ಅನೇಕ ಬರ್ತಾ ಬರ್ತಾ ವ್ಯಂಜನ, ಸ್ವರ ಇವೆಲ್ಲ ಕೂಡ್ಕೊಂಡು ಒಂದೊಂದು ಶಬ್ದ ಆಗ್ಯಾವ. ಇಂಥ ಅನೇಕ ಶಬ್ದಗಳು ಕೂಡ್ಕೊಂಡು ಒಂದು ಮಂತ್ರ ಆಗ್ತದೆ. ಉದಾಹರಣೆಗೆ ಓಂ ನಮಃ ಶಿವಾಯ ಅನ್ನೋದು ಷಡಾಕ್ಷರ ಮಂತ್ರ, ನಮಃ ಶಿವಾಯ ಅನ್ನೋದು ಪಂಚಾಕ್ಷರ ಮಂತ್ರ. ಇದ್ರ ನೀವು ಆಯ್ಕೆ ಮಾಡ್ಕೋಬಹುದು, ಹೌದಾ? ಇದ್ರೊಳಗೆ ಆಸಕ್ತಿ ಇದ್ರೆ. ಇಲ್ಲ ಶಾಕ್ತ ಮಂತ್ರ ಬರ್ತಾವ, ಓಂ ಪರಾಶಕ್ತೈ ನಮಃ, ಇದು ಶಾಕ್ತ ಮಂತ್ರ. ಇದಕ್ಕಿಂತ ಮತ್ತ ಇದು ಸಿದ್ಧಿ ಮಾಡ್ಕೊಳ್ಬೇಕು, ಮತ್ತ ವೈರ್ಗಳ ನಾಶ ಮಾಡ್ಕೋಬೇಕು. ಓಂ ಕ್ಲೀಂ ಪರಾಶಕ್ತೈ ನಮಃ, ಇಷ್ಟ. ಓಂ ಕ್ಲೀಂ ಪರಾಶಕ್ತೈ ನಮಃ.
ಇದನ್ನ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿಯನ್ನು ಹೆಂಗೆ ಮಾಡ್ಕೋಬೇಕು? ಉರು ಹೊಡ್ತಾ ಇರ್ಬೇಕು. ನಾನು ಇನ್ನೂ ಒಂದು ನಾವು ಮಹಾಶಾಬರಿ ಮಂತ್ರ ಅಂತ ಹೇಳ್ತಿರ್ತೀವಿ. ನಮ್ಮ ಮಹಾಶಾಬರಿ ಮಂತ್ರವನ್ನ ದೀಕ್ಷಾ ತಗೊಂಡು ಹೇಳಿದಂಥ ನಮ್ಮ ದರ್ಶಕರು, ಯೂಟ್ಯೂಬ್ ವಾಹಿನಿ ದರ್ಶಕರು ಎಷ್ಟು ಮಂದಿ ಏನು ಚಮತ್ಕಾರ ಆಗಿದೆ ಅಂತ ಹೇಳ್ತಾರಪ್ಪ ಅಂದ್ರೆ ಅದ್ಭುತ. ಈ ಮಹಾಶಾಬರಿ ಅನ್ನೋದು ಏನಪ್ಪಾ ಅಂತಂದ್ರೆ ಒಂದು ಪುರಾತನ ವಿದ್ಯೆ ಇದು. ನೀವು 64 ವಿದ್ಯೆ ಅಂತ ಕೇಳ್ತಿದ್ರಲ್ಲ, ಆ 64 ವಿದ್ಯೆಯೊಳಗ ಒಂದು ವಿದ್ಯೆ ಆಯ್ತು.
ಹೌದು.
ಹೌದಾ? ಇದು ಹೀಲಿಂಗ್ ಮೆಥಡಾಲಜಿ. ಇದನ್ನ ಜಪಾನ್ದವ್ರು ಒಯ್ದು ಅದಕ್ಕೆ ರೇಖೆ ಅಂತ ಕೊಟ್ಟರು ಅದಕ್ಕೆ ಹೆಸರು. ಇದರ 3 ಹಂತ ಬರ್ತಾವ. ಯೇಸು ಕ್ರಿಸ್ತ ಬಂದು ಕಲ್ತ್ಕೊಂಡು ಹೋದ, ಅವ್ರ ನಂತರ ಬರ್ತಕ್ಕಂಥ ಅವರ ಅನುಯಾಯಿಗಳು ಬಂದು ನೇಪಾಳಕ್ಕೆ ಬಂದು ಅವಾಗ ಅಖಂಡ ಭಾರತ ಅಲ್ಲಿತ್ತು, ಕಲ್ತ್ಕೊಂಡು ಹೋದ್ರು. ಇದನ್ನೇ ರಿಫಾರ್ಮ್ ಮಾಡ್ಕೊಂಡು ರೇಖೆ ಅಂತ ಹೆಸರಿಟ್ರು, ಅನೇಕ ಸಂಕೇತಗಳು ಕೊಟ್ಟರು. ಹೌದಾ? ಅನೇಕ ಡಿಗ್ರಿಗಳು ಮಾಡಿದ್ರು. ಬಟ್ ಒಪ್ಕೊಂತೀನಿ ನಾನು, ಅವ್ರಿಗೆ ತಪ್ಪೇನು ಮಾಡಿಲ್ಲ. ಯಾಕಂದ್ರೆ ನಮ್ಮವ್ರಿಗೆ ಬಚ್ಚಿಟ್ಕೊಳ್ಳೋದು ಗೊತ್ತು. ಈಗ ನೀವು ಒಂದು ಉದಾಹರಣೆ ಕೊಡ್ತೀವ, ಏನೋ ಒಂದು ಆಯುರ್ವೇದ ಇದನ್ನ ಕೊಡ್ತೀರ ಅಂತ ತಿಳ್ಕೊರಿ, ಏನ್ರಿ ಅಂತ ಕೇಳಿ ಹೇಳುದಿಲ್ಲ, ಹೇಳುದಿಲ್ಲ ನೀವು, ಏ ಕೇಳಬಾರ್ದು. ಹಂಗೆ ನಾವು ಬಚ್ಚಿಟ್ಕೊಳ್ತಕ್ಕಂಥ ನಮ್ಗೆ ರಹಸ್ಯವನ್ನು ಇಟ್ಕೋಬೇಕು. ಅವರೆಲ್ಲ ಬಿಚ್ಚಿಡ್ತಾರ. ನಾವು ಬಚ್ಚಿಟ್ಕೊಳ್ಳೋ ಮಂದಿ ಅವ್ರಿಗೆ ಬಿಚ್ಚಿಟ್ಬಿಡ್ತಾರ. ಇದನ್ನ ತಿಳ್ಕೊಂಡು ಹೋದ್ರು ಇಡೀ ಜಗತ್ತಿಗೆ ರೇಖೆ ಅನ್ನೋದು ಕೊಟ್ಬಿಟ್ರು. ಬಟ್ ಮೂಲ ಇದ್ರ ಮೂಲಕ ಹೇಳ್ಬೇಕಾದ್ರೆ ಮೂಲ ನಮ್ಮ ದೇಶ. ಹೌದಾ? ಓಕೆ, ಇದಾಯ್ತಾ. ಇನ್ನ ನಿಮ್ಮ ದರ್ಶಕರಿಗೆ ಓಂ ಕ್ಲೀಂ ಪರಾಶಕ್ತೈ ನಮಃ. ಇದು ಕೆಲವೊಬ್ಬರಿಗೆ ಅನ್ನ ಕೊಡೋದಿಲ್ಲ ಕ್ಲೀಮ್ ಅನ್ನೋದು, ಅದಕ್ಕೆ ಓಂ ಪರಾಶಕ್ತೈ ನಮಃ. ವಿಶ್ವಾಸ ಇಡ್ರಿ, ಈ ಮಂತ್ರವನ್ನು ಅನ್ರಿ. ಎಷ್ಟು ಸರಿ ಅನ್ಬೇಕು? ಮಿನಿಮಮ್ 11, 21, 51, 108. ಹೌದಾ? ಇದನ್ನೇ ಸಿದ್ಧಿ ಮಾಡ್ಕೋಬೇಕಾದ್ರೆ 1,11,000 ಒಂದು ಜಪ ಮಾಡ್ಕೋರಿ. ಈ ಮಂತ್ರ ಅಂದ್ರೆ ಇಲ್ಲ ಸಿದ್ಧಿ. ಏನ್ ನಿಮ್ಗೆ ಏನ್ ಬೇಕಾಗೈತಿ? ನನಗೆ ಟ್ರಾನ್ಸ್ಫರ್ ಬೇಕಾಗೈತಿ, ಸಿದ್ಧಿ ಮಾಡ್ಕೊಳ್ಳೋದು ಏನು? ದೇವ್ರೆ ನನಗೆ ಟ್ರಾನ್ಸ್ಫರ್ ಆಗ್ಬೇಕಾಗಿದೆ, ಹೌದಾ ಅಂತ ನನಗೆ ಆಗ್ಬೇಕಾಗೈತಿ, ಅದು ನಿನ್ನ ದಯದಿಂದ ಆಗಿದೆ, ಮುಗೀತು. ಈ ಮಂತ್ರವನ್ನ 111 ಸಲ ಹೇಳ್ಬೇಕು. ಅವಾಗ 108ರ ಬದ್ಲಿ ಕೆಲವೊಂದು ಕನ್ಫ್ಯೂಸ್ ಮಾಡ್ಕೊಂತಾರೆ, 108ರ ಬದಲಿ 111 ಬೇಕು, ಅಥವಾ 51 ಅನ್ನಿ. ನಿಮ್ಗೆ ಟೈಮ್ ಸಿಗದೆ ಹೋದ್ರೆ 50 ಸಂತಳ ಮಂತ್ರ ಅನ್ನೋಕ್ಕಿಂತ ಮುಂಚೆಕ ನಿಮಗೆ ಏನು ಸಂಕಲ್ಪ ಆಗ್ಬೇಕಾಗಿದೆ, ನನ್ನ ಮಗಳ ಮದುವೆ ಆಗ್ಬೇಕಾಗಿದೆ, 11 ಸಲ 21 ಸಲ ಹೇಳ್ಕೊಳ್ಳಿ. ಆಮೇಲೆ ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ ಸ್ಪಷ್ಟವಾಗಿ ಹೇಳ್ಬೇಕು. ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತಿ, ಹಿಂಗೆ. ಹೌದಾ? ಓಂ ಪರಾಶಕ್ತೈ ನಮಃ ಒಂದು. ಇನ್ನೊಂದು ಬರ್ತದೆ ಓಂ ಶ್ರೀಂ ಐಂ ಕ್ಲೀಂ ಮಹಾಕಾಳಿಯೇ ನಮಃ. ಇದು ತಾಂತ್ರಿಕ ಮಂತ್ರ. ಇದು ನಿಮ್ಮ ಮೇಲೆ ಮಾಟ ಮಂತ್ರ ಆಗಿದ್ರೆ, ಹೌದಾ? ಯಾವುದೇ ಕೆಲಸಗಳು ಬೇಗ ಆಗದೇ ಇದ್ರೆ, ಉದಾಹರಣೆಗೆ ಮಕ್ಕಳು ಮದುವೆ ಆಗ್ಬಾರ್ದು, ನಿಮಗೆ ಜಾಬ್ ಸಿಗಬಾರ್ದು, ಅಡಚಣೆ ಅದಾವ ನಡ್ಬರ್ಕ, ಅದು ಅನೇಕ ನೆಗೆಟಿವಿಟಿ ಮೂಲಕ. ಈ ನೆಗೆಟಿವಿಟಿಯನ್ನ ತೆಗಿಲಿಕ್ಕೆ, ಈ ಬಾಧೆಗಳನ್ನ ದೂರ ಮಾಡಲಿಕ್ಕೆ ಮಹಾಕಾಳಿ ಮಂತ್ರ ಭಾಳ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಂದು ಪ್ರಶ್ನೆ ಹಾಕ್ತಾರೆ, ಇನ್ನೂ ನೀವು ಮಹಾಕಾಳಿ ಗಿಹಾಕಾಳಿ ನಂಬ್ತೀರ ಅಂತ ತಿಳ್ಕೊಂಡು.
ಹೇ ಹೌದಾ? ಅತ್ತ ಒಬ್ಬನ ನಂಬಬೇಕು. ದೇವನೊಬ್ಬ ನಾಮ ಹಲವು, ಒಬ್ಬನ ನಂಬ್ರಿ, ಒಪ್ತೀನಿ ನಾನು, ನಿಮ್ಗಿಂತ ಹೆಚ್ಚು ನನಗೆ ಇದು ಅದ. ಬಟ್ ನಾನೊಬ್ಬ ವೀರಶೈವ, ಹಿಂದೂ ವೀರಶೈವ, ನನಗೆ ಬಸವಣ್ಣ ಆರಾಧ್ಯ ದೈವ, ನನಗೆ ಗುರು. ಆದ್ರೆ ಪ್ರತಿಯೊಂದಕ್ಕೂ ಒಂದು ಲಿಮಿಟೇಷನ್ ಅದ ರೀ. ಬಸವಣ್ಣವರ ಶಕ್ತಿಗೂ ಒಂದು ಲಿಮಿಟೇಷನ್ ಅದ, ಮಹಾಕಾಳಿ ಇದಕ್ಕೂ ಶಕ್ತಿಗೆ ಲಿಮಿಟೇಷನ್ ಅದ, ಪ್ರತಿಯೊಂದಕ್ಕೂ ಲಿಮಿಟೇಷನ್ ಅದ. ಲಿಮಿಟ್ ಇಲ್ಲಾರ ಶಕ್ತಿ ಅಂತ ಪರಮಾತ್ಮ ಒಬ್ಬನೇ.
ಪರಮಾತ್ಮ.
ಇವರೆಲ್ಲ ದೇವದೂತರು. ಇವರೆಲ್ಲ ಯೇಸು ಕ್ರಿಸ್ತ ಬಂತು, ಮೊಹಮ್ಮದ್ ಪೈಗಂಬರ್ ಬಂತು, ರಾಮ ಬಂತು, ಕೃಷ್ಣ ಬಂತು, ಬಸವಣ್ಣವ್ರು ಬಂತು, ದೇವದೂತರು. ದೇವರ ಒಂದು ಅಂಶ ಅವತಾರ ರೂಪ ತಾಳಿ. ಯಾಕಂದ್ರೆ ದೇವ್ರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ದೇವ್ರನ್ನ ನಮಗ್ ಹೆಂಗ್ ಅದಾನ ಅಂತಕೊಂಡು ಹೆಂಗ್ ಕಲ್ಪನೆ ಮಾಡ್ಕೊಂತೀರಿ? ಸಾಧ್ಯವೇ ಇಲ್ಲ. ನಮ್ಮ ಕಲ್ಪನೆಗೆ ನಮ್ಮ ಊಹೆಗೆ ಮೀರಿದವರು. ಹೌದಾ? ನಮ್ಮ ಇಚ್ಛಾ, ನಮ್ಮ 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 ಒಂದು ಅನಿಸಿಕೆ, ನಮ್ಮ ಗ್ರಹಿಕೆ, ನಮ್ಮ ವಿಚಾರ ಮಂಥನ, ನಮಗೆ ಯಾವ ದೇವರು ಹೆಂಗಿರ್ಬೇಕು, ಇದೊಂದು AI, artificial intelligence. ನಮ್ಮ ಮನಸ್ಸಿನಾಗ ಏನ್ ಬರ್ತದೆ ಒಂದು ಪಿಕ್ಚರ್ ಬಿಡ್ತದಿಲ್ಲ ಅದ್ರಾಗ. ಈಗ ನೋಡ್ರಿ, ಬೇಕಾದ್ರೆ ಒಬ್ರು ಯಾರೋ ಒಬ್ಬ ಅಪರಾಧಿ ತಪ್ಪಿಸ್ಕೊಂಡಿರ್ತಾನ, ಸುಮ್ಮನೆ ಒಂದು ಕಲ್ಪನೆ ಚಿತ್ರ ಕೊಡ್ತಾರ ಅವರು.
ಕೇಳಿ
ಅವ ಹಿಂಗಿರ್ತಾನ, ಅವ ಮೀಸದವ, ಕಲ್ಪನೆ ಚಿತ್ರ ಕೊಡ್ತಾನ, ಹಿಡಿತಾರ ಮತ್ತ ಅವನು.
ಹೌದು.
ಹಂಗ ನಮಗ ದೇವರ ಈಗ ನೋಡಿ ಅಖಂಡ ಬ್ರಹ್ಮಾಂಡವನ್ನ ಹೆಂಗ ದೇವ್ರ ಒಪ್ಕೊಳ್ಳಿಕ್ ಸಾಧ್ಯದ? ಬ್ರಹ್ಮಾಂಡವನ್ನ ದೇವ್ರ ಒಪ್ಕೊಳ್ಳಿಕ್ ಶಕ್ಯ ಇದೆ ನಿಮ್ಗ?
ಈಗ ಸದ್ಯ ಹೆಂಗ?
ಹೆಂಗ ಒಪ್ಕೊಂತೀರಿ ನೀವು? ನಮಗ್ ಬೇಕು, ನಾವು ಒಬ್ಬ ಮನುಷ್ಯರಾಗಿರಿಂದ ಮನುಷ್ಯ ರೂಪದೊಳಗೆ ನಾವು ದೇವ್ರನ್ನ ಕಾಣ್ತೀವಿ, ಹೌದಲ್ಲ?
ಹೌದು.
ಅದಕ್ಕೆ ನನಗೇನಾಗಬೇಕೈತಪ್ಪ, ನನಗೊಬ್ಬ ಕಾಡಕ್ ಹಾಕ್ತಾನಪ್ಪ. ರಾಮ ಕೃಷ್ಣರ ಅವತಾರ ತಾಯಿದ್ದು ಹಿಂಗ, ಇವರು ಇದನ್ ಮಾಡ್ತಿದ್ರ, ತಪಸ್ಸು ಮಾಡ್ತಿದ್ರು, ಯಜ್ಞ ಮಾಡ್ತಿದ್ರ, ಅವಾಗ ಬಂದು ರಾಕ್ಷಸರು ಕಾಟ ಕೊಡ್ತಿದ್ರ, ಅವಾಗ ಎಲ್ಲರೂ ಬಯಸ್ತಿದ್ರು ಅವರು, ಏನಪ್ಪ ಹಿಂಗೊಬ್ಬ ವ್ಯಕ್ತಿ ಬಂದು ನಮ್ಮನ್ನು ಕಾಪಾಡಿದ್ರೆ ಹೆಂಗ ಅಂತ ಒಂದು ಮೇಜ್ ಅದು ರೂಪುಗೊಂತದಲ್ಲಿ ಆಕಾಶದೊಳಗೆ ರೂಪುಗೊಂತು.
ಹಾಂ
ಅದಕ್ಕೊಂದು ಆ ಕನಸು ಬಂದು ರಾಮ ಹುಟ್ಟಿತು.
ಹಾಂ
ಅದಕ್ಕೆ ಕೊಟ್ಟರು ಶಕ್ತಿ ಕೊಟ್ಟರು ನಾವು, ನಮಗೆ ಇಂಥ ಒಬ್ಬ ಬಂದು ಕಾಯ್ಬೇಕು. ಅದಕ್ಕೆ ಒಂದು ದೇವರ ಒಂದು ಅದ ಎಲ್ಲ ಅಂಶ ಬಂದು ಅದ್ರಾಗ ಬಂತು, ನಮ್ದು ಕೂಡೈತೆ ಅದ್ರಾಗ ಬಂದು ರಾಮ ಆಗಿ ಹುಟ್ಟಿತು, ಹೌದಾ? ಆದ್ರೆ ಅದು ದೇವರ ಅಲ್ಲ, ಬಟ್ ದೇವರ ಅವತಾರ, ದೇವರ ಅಲ್ಲ ಅವ್ರು.
ದೇವರು.
ಯಾಕಂದ್ರೆ ನೀವು ಅಂತಿರಲಿಲ್ಲ, ನಾನು ಈಗ ಎಷ್ಟೋ ಕಾಂಟ್ರವರ್ಸಿ ಹುಡ್ತದ, ಹೇ ರಾಮನ ದೇವರಲ್ಲ ಅಂತೀರಿ ನೀವು, ಕೃಷ್ಣನ ದೇವರಲ್ಲ ಅಂತೀರಿ ಅಂತ ತೋರ್ತದ.
ಹಾಂ ಹೌದು.
ಈಗ ನಿಮ್ಮ ಇವು ವಾಹಿನಿ ನೋಡಿದವರು, ಹೇ ಗುರುಗಳು ದೇವ್ರ ಅಂದ್ಬಿಟ್ರಿ ರಾಮ ದೇವರಿಗೆ.
ಕಾಂಟ್ರವರ್ಸಿ.
ದೇವರು ಅಲ್ಲ ರೀ, ಈಗಲೂ ಹೇಳ್ತೀನಿ, ಡಾಮ್ ಡಾಮ್ ಡಂಗ್ರ ಹೊಡೆದು ಹೇಳ್ತೀನಿ, ದೇವರು ಅಲ್ಲ, ಆದ್ರೆ ದೇವರ ಪ್ರತಿರೂಪಗಳು, ದೇವರ ಒಂದು ಅಂಶ ಅವರು ಅಷ್ಟೇ. ನಾವು ನೀವು ಹೆಂಗ, ಬಟ್ ನಮ್ಗಿಂತ ಹೆಚ್ಚು ಶಕ್ತಿ ಅದ ಅವರೆಲ್ಲದ. ಈಗ ನಾವು ಯಾರಿಗೆ ಕೈ ಮುಡಿತೀವಿ, ನಮ್ಗಿಂತ ಹೆಚ್ಚು ಶಕ್ತಿ ಇದ್ದವ್ರಿದ್ದಾರೆ. ಈಗ ನಿಮಗೆ ಬಂದು ಕಾಲು ಬೀಳ್ಬೇಕಾದ್ರೆ ನನಗೆ ಬಂದು ಕಾಲು ಬೀಳ್ತಾರೆ. ಎದಕ್ಕೆ ಬೀಳ್ತಾರೆ? ನನ್ನಲ್ಲಿ ಏನೋ ಒಂದು ಆಧ್ಯಾತ್ಮಿಕ ಶಕ್ತಿ ಅದ, ನಿಮ್ಮಲ್ಲಿ ಇಲ್ಲ, ಅದು ತಗೊಳಕ್ ಬರ್ತೀರಿ. ಹಂಗ ಶ್ರೀರಾಮಚಂದ್ರ ಪ್ರಭು ಅಲ್ಲಿ ಅನಂತ ಶಕ್ತಿ ಅದ, ಅನೇಕ ಅನೇಕ ದೈವಿಕ ಗುಣಗಳದಾವ. ಬಟ್ ದೇವ್ರು ಯಾಕಾಗುದಿಲ್ಲಪ್ಪ ಅಂದ್ರೆ, ದೇವರ ರೂಪ, ದೇವರ ಲಕ್ಷಣ ಏನಪ್ಪಾ ಅಂದ್ರೆ ಅವನಿಗೆ ಹುಟ್ಟಿಲ್ಲ.
ದೇವ್ರು ನಾ ಯಾಕೆ ಆಗುದಿಲ್ಲ ಅಂತಂದ್ರೆ ದೇವ್ರಿಗೆ ಹುಟ್ಟೈತೇನು, ಸಾವೈತೇನು? ಮತ್ತು ಶ್ರೀರಾಮ್ ಪ್ರಭು ಹುಟ್ಟಿದ್ರು, ತೀರ್ಕೊಂಡ್ರು, ಮತ್ತು ಅವ್ರು ಹೆಂಗೆ ದೇವ್ರಾಗ್ತಾರ? ಸರಳದ ಪ್ರಶ್ನೆ ನಂದು, ಹೌದಲ್ಲ? ಅದಕ್ಕೆ ನೀವು ದೇವ್ರಂತಿರಲ್ಲ, ದೇವರೇ, ಬಟ್ ದೇವರದ ಅವತಾರ, ದೇವರ ಅಂಶ, ಹೌದಾ? ದೇವರ ಅಂಶ, ಬಟ್ ದೇವರ ಕ್ಲಿಯರ್ ಕ್ಲಿಯರ್, ಹೌದಾ? ಅದಕ್ಕೆ ಕಾಳಿಕಾ, ಬಗಲಾಮುಖಿ, ಚಿನ್ನಮಸ್ತ, ಹಿಂಗ ದಶ ಮಹಾ ವಿದ್ಯೆಗಳು ಬರ್ತಾವ ಇರ್ತಕ್ಕಂಥ ಅಧಿದೇವತೆಗಳಿದಾವಲ್ಲ, ಒಂದೊಂದು ಒಂದೊಂದು ಭಾವನೆಗೆ ಒಂದೊಂದು ಒಂದೊಂದು ಗುಣಕ್ಕೆ ಅಧಿದೇವತೆಯಾಗಿ ಹೊರಹೊಮ್ಮಿದ್ರು. ಬಟ್ ಏನೇ ಅನ್ರಿ, ಪರಮಾತ್ಮದ ಶಕ್ತಿ ಅದ ಇದ್ರಾಗ. ಯಾಕಂದ್ರೆ ಎಷ್ಟು ಮಂದಿ ನಾವು ಉಪದೇಶ ಮಾಡೀನಿ, ಎಷ್ಟು ಮಂದಿ ಮಂತ್ರ ಕೊಟ್ಟೀನಿ. ನಾನು ಈವನ್ ಓಂ ನಮಃ ಕೊಟ್ಟು ನೋಡೀನಿ, ಓಂ ಶ್ರೀ ಬಸವಲಿಂಗಾಯ ನಮಃ ಅಂತ ಕೊಟ್ಟು ನೋಡಿ ನಾನು. ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಓಂ ಶ್ರೀ ಬಸವಲಿಂಗಾಯ ನಮಃ 1000 ಸಲ ಅಂದವ್ರಿಗೂ ಏನಾಯ್ತು, ಓಂ ಆಂಜನೇಯ ಮಂತ್ರ ಹೇಳಿದವ್ರಿಗೆ ಸಿದ್ಧಿ ಆಗೈತೆ. ಯಾಕಾಗಿಲ್ಲ ಗೊತ್ತಿಲ್ಲ ನನಗೆ. ಆದ್ರೆ ಎಲ್ಲಿ ತಪ್ಪಿದನೋ ಗೊತ್ತಿಲ್ಲ ನನಗೆ. ಅದಕ್ಕೆ ನಾನು ಒಪ್ಕೊಂತೀನಿ ನಾನು, ಯಾಕಂದ್ರೆ ನನಗೆ ಏನು ಬಗ್ಗೆ ಒಳ್ಳೇದಾಗಬೇಕಾಯ್ತು ನನಗೆ. ಅದು ಬಸವಣ್ಣವರ ಒಳ್ಳೇದು ಮಾಡಲಿ, ಮಹಾಕಾಳಿ ಒಳ್ಳೇದು ಮಾಡಿ, ನನಗೇನು ಮಾಡ್ಬೇಕಾಯ್ತು? ನನಗೆ ಒಳ್ಳೇದಾಗ್ಬೇಕಪ್ಪ. ನನಗೆ ಒಳ್ಳೇದು ಮಾಡೋ ಗುರುಗಳು ತೊಗೊಂಡು ನಾ ಏನ್ ಮಾಡಿ? ಯಾಕ್ರಿ ನನಗೆ ಒಳ್ಳೇದು ಮಾಡದೇ ಇದ್ದ ದೇವ್ರ ತೊಗೊಂಡು ನಾ ಏನ್ ಮಾಡಲಿ? ಬೇಡ ನನಗೆ ಅವ್ರು, ಹೌದಲ್ರಿ? ಅದಕ್ಕೆ ನಮ್ಮ ಬಸವಣ್ಣ ನನ್ನ ಧರ್ಮಗುರು, ನನ್ನ ಆರಾಧ್ಯ ಗುರು. ಆದ್ರೆ ಬಟ್ ಪ್ರತಿಯೊಂದು ಸೀಮಿತ ಅದಲ್ಲ. ಬಟ್ ಅದಕ್ಕೆ ನಾನು ಅವರನ್ನ ಆ ನವಂತಗಳನ್ನ ಒಪ್ಕೊಂತೀನಿ. ನಾನು ಒಪ್ಕೊಂಡು ತಪ್ಪೇನದು? ಹೌದಾ? ಬಸವಣ್ಣವ್ರು ಹೇಳಿದ್ರು, ಬಟ್ ಬಸವಣ್ಣವ್ರ ವಿಚಾರಣೆ ಬೇರೆ. ನಾವ್ ಹೆಂಗೆ ಬಸವಣ್ಣವ್ರು ಹಾಕಿವಿ? ಅವ್ರ ವಿಚಾರಧಾರೆಗಳು ನಮ್ಗೆ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಬಟ್ ಹೇಳ್ತಿರಲ್ಲ, ನಮ್ಮ ಹಿಂದೂ ಧರ್ಮ ಆತು, ವೀರಶೈವ ಧರ್ಮ ಆತು, ಅತ್ಯಂತ ಅತ್ಯಂತ ಉತ್ಕೃಷ್ಟ ಪರಮೋಚ್ಚ ಧರ್ಮ ರೀ. ಇಷ್ಟಲಿಂಗದ ಪರಿಕಲ್ಪನೆ ತಂದಿಟ್ಟವರು ಬಸವಣ್ಣವರು. ಬಟ್ ಎಷ್ಟು ವೈಜ್ಞಾನಿಕ ಅದ, ಬಟ್ ನಮ್ಗೆ ಯಾರಿಗೂ ಅದು ಈ ಆಗುದಿಲ್ಲ. ಬಟ್ ನಾವು ಬಸವಣ್ಣವರು ಆರಾಧಿಸ್ತೀವಿ, ಇದನ್ನು ಮಾಡ್ತೀವಿ ಕರೆ, ಎಷ್ಟು ಮಂದಿ ನಾವು ಇಷ್ಟಲಿಂಗವನ್ನು ಪೂಜಿಸ್ತೀವಿ, ಅದರ ಇದು ಆರಾಧನೆ ಮಾಡ್ತೀವಿ, ಅದನ್ನ ತಿಳ್ಕೊಂಡಿವಿ ನಾವು. ಇದನ್ನ ಪ್ರಶ್ನೆ ಹಾಕೋಬೇಕು ನಾವು ಅಷ್ಟೇ. ಸುಮ್ಮನೆ ಏಕ ಪಕ್ಷೀಯವಾಗಿ ನಾವು ಯಾವುದನ್ನು ಅಲ್ಲುಗಳಿಬಾರ್ದು ಅಷ್ಟೇ. ಸೊ ಸಾಕಷ್ಟು ಹೇಳ್ಬೋದು. ಅದಕ್ಕೆ ನಿಮ್ಮ ದರ್ಶಕರಿಗೆ ನಾ ಹೇಳೋದು ಇಷ್ಟೇ, ದಯವಿಟ್ಟು ನಂಬಿ, ಈ ಮಂತ್ರದೊಳಗೆ ಶಕ್ತಿ ಐತಿ ಅಂತ ನಂಬ್ರಿ, ವಿಶ್ವಾಸ ಇಟ್ಟು ವಿಶ್ವಾಸ ಇಟ್ಟು ವಿಶ್ವಾಸ ಇಟ್ಟು ಅನ್ರಿ, ಖಂಡಿತವಾಗಿಯೂ ಅದರಲ್ಲಿ ಶಕ್ತಿ ಅದು. ಇವನ್ನ ನಾವು ಬಹುಶಃ ನಾನು ಹೇಳಿದ್ನಲ್ಲ, ಓಂ ಬಸವಲಿಂಗಾಯ ನಮಃ ಅನ್ನೋದು ನಮ್ದು ತಪ್ಪಿರ್ಬೋದು. ಅದನ್ನ ಇದನ್ನ 1008 ಅಂತಿಲ್ಲ, 1008 ಅಂದಿರದೇ ಇರ್ಬೋದು, ಅದಕ್ಕೆ ಸಿದ್ಧಿ ಆಗಿರ್ಲಿಕ್ಕಿಲ್ಲ.
ಬಟ್ ಸಿದ್ಧಿ ಮಾಡ್ಕೋಬೇಕು, ಯಾವುದೇ ಮಂತ್ರ ಇರಲಿ ಅದು ಸಿದ್ಧಿ ಮಾಡ್ಕೋಬೇಕು, ಖಂಡಿತವಾಗಿಯೂ ಇದಾಗ್ತದೆ ರೀ. ಮಂತ್ರೊಳಗೆ ಅದ್ಭುತ ಶಕ್ತಿ ಅದು. ಇವೆಲ್ಲ ಈಗ ಕೆಲವೊಂದು ವೈಜ್ಞಾನಿಕರು ಕೇಳ್ತಾರೆ, ಮಂತ್ರದಿಂದ ಮಾಯನಕ ಉದುರ್ತಾನ ಅಂತ ತಿಳ್ಕೊಂಡು. ಅಲ್ರಿ, ಮಂತ್ರದಿಂದ ಮಳೆ ತರಿಸಿದ ದೇಶ ಇದು, ಮಂತ್ರದಿಂದ ಅಗ್ನಿ ಹುಟ್ಟಿಸಿದ ದೇಶ ಇದು, ಮಂತ್ರದಿಂದ ಮಳೆ ನಿಲ್ಲಿಸಿದ ದೇಶನೂ ಇದು. ಅಂಥದ್ದು ನಮ್ಮ ಕಣ್ಣು ಮುಂದೆ ಇರುವಾಗ ಅದನ್ನು ನಾವು ಹಾಕಬಾರ್ದು. ನಾವು ದೊಡ್ಡ ಶಾಣ್ಯರಲ್ಲ. ಕೋಟಿ ಕೋಟಿಗಟ್ಟಲೆ ಒಪ್ಪಿದಂಥ ಒಂದು ನಂಬಿಕೆಯನ್ನ ನಾವು ಸರಾಸಗಟಾಗಿ ನಾನು ವಿಜ್ಞಾನಿ ಇದ್ದೀನಿ, ಶಾಣ್ಯ ಇದ್ದೀನಿ ಅಂತಕೊಂಡು ತೋರಿಸ್ಲಿಕ್ಕೆ ಹೋಗ್ಬಾರ್ದು ಯಾರು, ಅಲ್ವಾ? ಶ್ರೀ ಗುರುದೇವ್.